ನಮಸ್ಕಾರ ದೇವ್ರ, ನಾನು ನಿಮ್ಮ ರೋಹಿತ. ಇವತ್ತ ಬೆಳವಿ ಗ್ರಾಮದಾಗ ಮನಿ ಓಪನಿಂಗ್ ಇತ್ರಿ. ಶಿವಣ್ಣ ಮಗ್ದುಮ್ ಇವ್ರಿ, ಅವ್ರ ಮನಿ ಓಪನಿಂಗ್ ರೀ. ಇಲ್ಲಿ ಪೂಜೆ ಎಲ್ಲ ಮಾಡಿದಾರ್ರಿ. ಹೋಮ್ ಪೂಜಾ, ಲಕ್ಷ್ಮೀ ಪೂಜಾ ಅಂತ, ನವಗ್ರಹ ಪೂಜಾ, ಇಂಥವು ಪೂಜಾಗಳು ಮಾಡಿ ಮನಿ ಅಂತೂ ಆಸ್ತ ಮಸ್ತ್ ಕಟ್ಟಿ ಫುಲ್ ಗಿಚ್ಚೆ ಮನಿ ಕಟ್ಟಿದಾರ್ರಿ. ಇವತ್ತಂತೂ ಫುಲ್ ಜಬರ್ದಸ್ತ್ದಾಗ ಅವ್ರಿಗೂ ಸೂಟಿ ಇತ್ರಿ. ಅವ್ರು ನೋಡ್ರಿ ಪೊಲೀಸ, ಅವ್ರ ತಮ್ಮ ನೋಡ್ರಿ ಭಾರತೀಯ ಸೇನೆಯಲ್ಲಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸಾದಾರ್ರಿ. ಅವ್ರ ಮನಿ ನೋಡ್ಕೊಂಡ್ ಬರೋಣ ಬರ್ರಿ. ಮನಿ ಅಂತೂ ಫುಲ್ ಗಿಚ್ ಕಟ್ಟಿದಾರ್ರಿ. ನಮ್ಮೂರ ಗ್ರಾಮ ದೇವತೆ ಅಂತ ಗುಡದವಾಯಿ ಪಲ್ಲಕ್ಕಿ ರೀ, ಮತ್ತು ಪರಮೇಶ್ವರ ಪಲ್ಲಕ್ಕಿ ರೀ. ಆ ಮನಿಗೆ ಇವತ್ತು ಎರಡು ಪಲ್ಲಕ್ಕಿಗಳನ್ನ ಜೋಡಿಯಾಗಿ ಕರ್ಕೊಂಬಂದಿರ್ರಿ. ಜನ ಅಂತೂ ಫುಲ್ ಪಲ್ಲಕ್ಕಿ ಹತ್ರ ನಮ್ಮೂರು ಇವರೆಲ್ಲ ಆಳ್ಮಕ್ಕಳು, ಗುಡದವಾಯಿ ಪಲ್ಲಕ್ಕಿ ಆಳ್ಮಕ್ಕಳು ಕೂತಾರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಪಬ್ಲಿಕ್ ಅಂತೂ ಫುಲ್ ಇತ್ರಿ. ಜನ ಅಂತೂ ಹಂಗ ಊಟ ಮಾಡಿ ಮಾಡದಿರ್ರಿ. ನಾವಂತೂ ಊಟ ಕಡೆ ನೋಡಿ ಬರೋಣ ಅಂತ ಹೋಗಿದ್ದೀರಿ. ಇಲ್ಲಿ ಅನ್ನ ಸಾರ ಐತ್ರಿ, ಬಿಳಿ ಅನ್ನ ಸಾರ. ಇಲ್ಲಿ ನಾಯಕರ, ನಮ್ಮೂರ ಮಗ್ದುಮ್ ಬಾಂಧವರ ಎಲ್ಲ ಬಂಧುಗಳೆಲ್ಲ ವಯಸ್ಸಾದವ್ರಿಗೆಲ್ಲ ಕೊಂಡಾಕಂತೂ ಚೇರ ಸಿಸ್ಟಮ್ ಚಲೋ ಮಾಡ್ಯಾರ್ರಿ. ಇಲ್ಲಿ ಐಟಮ್ ಏನದಾವ ಇಲ್ಲಿ ಐತಿ ನೋಡ್ರಿ. ಐಟಮ್ ಗಿಚ್ಚ ಐಟಮ್ ಅಂದ್ರೆ ಇಲ್ಲಿ ಐತ್ರಿ. ಒಂದ್ ಸರ್ತಿ ಇಲ್ಲಿ ಉಚ್ಚ ಅದ ಬೇಕ್ರಿ. ಇಲ್ಲಿ ಪಾಯಸ ಐತಿ ನೋಡ್ರಿ. ಪಾಯಸದಾಗ ಮಣ್ಣಕ್ಕ ಚಪಾತಿ ಮತ್ತು ರೀ ಇಲ್ಲಿ ಪಲ್ಯ ಐತಿ ನೋಡ್ರಿ. ಪಲ್ಯ, ಉಪ್ಪಿನಕಾಯಿ. ಇಲ್ಲಿ ನೋಡ್ರಿ, ಜನ ಅಂತೂ ಹಂಗ ಊಟ ಮಾಡೇ ಮಾಡದಾರ್ರಿ. ಹಂಗ ಮತ್ತೆ ಬಂದ ಬರದಾರ್ರಿ. ನೀಡವ್ರಿಗಂತೂ ಟೈಮೇ ಇಲ್ಲ ಇತ್ರಿ. ಗಾಡಿಗಳ ಇದು ರೋಡ ಯಾದಗುಡ್ ರಸ್ತೆ ರೀ. ಇವ್ರು ನಮ್ಮೂರು ಸದಾಶಿವ ಗುರುಗೌಡ್ರಿ. ಇವ್ರ ಪೂಜಾಕ್ ಬಂದಿರ್ರಿ. ಅವರು ಲಾಸ್ಟ್ ಊಟ ಮಾಡದಾರ್ರಿ. ನಾವು ಹಂಗ ವಿಡಿಯೋ ಮಾಡಕತ್ತ ಬಂದ ಬಿಟ್ಟು ರೀ. ನಮಸ್ಕಾರ ರೀ.